Hi everyone, welcome back to Sudharani Kannada vlogs. Time ಬಂದು 8:30. ಇದು ವೆಡ್ನಸ್ಡೇ ವ್ಲಾಗು. ನಾವು ಒಂದು 8:30ಗೆ ಮನೆಯಿಂದ ಹೊರಟ್ವಿ. ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಹಾಲಿಡೇ ಅಲ್ವಾ, ಮಕ್ಕಳು ಇರ್ತಾರೆ ಮನೆಯಲ್ಲಿ ಅಂದ್ಬಿಟ್ಟು ಅವ್ರಿಗೋಸ್ಕರನೇ ನಾನು ವೆಡ್ನಸ್ಡೇ ಪ್ಲ್ಯಾನ್ ಮಾಡಿದ್ದು. ಸಂಡೇ ಅವರು ಸ್ವಲ್ಪ ಬ್ಯುಸಿ ಇದ್ದರು, ಮಂಡೇ ಟೆಸ್ಟ್ ಇರೋದ್ರಿಂದ ಸಂಡೇ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಮಕ್ಕಳಿಬ್ರು. ಹಾಗಾಗಿ ವೆಡ್ನಸ್ಡೇ ರಜೆ ಇತ್ತಲ್ಲ, ಸರಿ ಇವತ್ತೇ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಮನೆಯವ್ರಿಗೇನು ರಜೆ ಇರಲಿಲ್ಲ, ಅವ್ರಿಗೆ ವರ್ಕ್ ಇತ್ತು. ಬಟ್ ನಮ್ಮ ಮೂರು ಜನಕ್ಕೂ ಕರೆಕ್ಟಾಗಿದೆಯಲ್ಲ ಅಂದ್ಬಿಟ್ಟು ಪಾಪ ಅವ್ರು ಟೈಮ್ ಮಾಡ್ಕೊಂಡು ನಮಗೋಸ್ಕರ ಬಂದರು ಅವತ್ತು. ಆದರೂ ತುಂಬ ಕಾಲ್ಸ್ ಬರ್ತಾಯಿತ್ತು ಅವ್ರಿಗೆ. ಬೆಳಿಗ್ಗೆನೇ ಫೋನು ಅಟೆಂಡ್ ಮಾಡ್ತಾಯಿದ್ರು, ಹಾಗೆ ಕಾರ್ ಕೂಡ ಓಡಿಸ್ತಾಯಿದ್ರು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿತ್ತು, ತುಂಬ ಮಳೆ ಏನಿರಲಿಲ್ಲ, ಲೈಟಾಗಿ ಮಳೆ ಚಳಿ ಎಲ್ಲ ಇತ್ತು. On the way Udupi hotel ಸಿಕ್ತು, ಅಲ್ಲಿ ಟಿಫನ್ ಮುಗಿಸೋಣ ಅಂದ್ಬಿಟ್ಟು. ನನ್ನ ಮಗನಿಗೆ ಸ್ವಲ್ಪ ಮೈ ಬಿಸಿ ಇತ್ತು, ಹಾಗಾಗಿ ಅವ್ನಿಗೆ ಬೇರೆ ಏನು ಬೇಡ ಅಂದ್ಬಿಟ್ಟು ಇಡ್ಲಿ ಕೊಡಿಸಿದ್ವಿ. ನಾವೆಲ್ಲ ಒಂದು ಮಸಾಲೆ ದೋಸೆ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೊರಟ್ವಿ. ನಾವು ಟೆಂಪಲ್ಗೆ ರೀಚ್ ಆಗೋಷ್ಟರಲ್ಲಿ 11 ಗಂಟೆ ಆಯಿತು. ನಮ್ಮ ಮನೆಯಿಂದ 83 ಕಿಲೋಮೀಟರ್ ಆಗುತ್ತೆ ಗೊರವನಹಳ್ಳಿ ಟೆಂಪಲ್. ನಾವು ವರ್ಷ ವರ್ಷ ಕೂಡ ಹೋಗ್ತಾ ಇದ್ವಿ. ಲಾಸ್ಟ್ ಇಯರ್ ಒಂದು ಸರಿ ಹೋಗೋಕ್ಕಾಗಿರಲಿಲ್ಲ, ಸೊ ಈ ಸರಿ ಹೋಗ್ಲೇಬೇಕಂದ್ಬಿಟ್ಟು ಹೊರಟ್ವಿ.
ನೋಡಿ, ಪೂಜೆ ಮಾಡ್ತಾರ ಒಳಗಡೆ?
ಹ್ಞೂ, ಜೋಡಿ ನಾಗಪ್ಪ ಲಕ್ಷ್ಮಿ.
ಮೇಡಮ್ ತಾಳ್ರಿ.
ಇಲ್ಲೇ ಕೊಡ್ತಿದಾರಲ್ಲ.
ಇಲ್ಲ, ನಮಗೂ ಅಲ್ಲ. ತಗೊಳ್ತೀರ ಎಲ್ಲ ಕಾಣ್ತೀರ.
ಇಟ್ಟಿದ್ದೀನಿ ಊದ್ಗಡ್ಡಿ, ಕರ್ಪೂರ, ಅಶೋಕ ಎಲ್ಲ ಇಟ್ಟಿದ್ದೀನಿ.
ಅಲ್ಲಿಟ್ಟು ಪೂಜೆ ಮಾಡ್ಕೊಡ್ತಾರಲ್ಲ, ಸ್ಪೆಷಲ್. ಒಳಗಡೆ ಬಿಡ್ಬೇಕಲ್ಲ ಟಿಕೆಟ್?
ಇನ್ನ ಜನ ಇಲ್ಲ, ಜನ ಇಲ್ಲ, ಇನ್ನೂ ಜನ ಇಲ್ಲ.
ಆದ್ರೂ ನಮ್ಮ ಒಳ್ಳಕ್ಕಿ ಮೆಳ್ಳಕ್ಕಿ ಒಳಗಡೆ ಬಿಡ್ತಾರ?
ಹ್ಞೂ.
ಹೋದ್ ಸರಿ ಬಿಡ್ಲೇ ಇಲ್ಲ. ಕುಂಕುಮ ಕೊಟ್ಟಿದಾರಲ್ಲ ಇವರೇ, ಅವ್ರು ಬೇರೆ ಇಟ್ಬಿಟ್ಟು ಹೋಗಿದ್ದಾರೆ. ಎಲ್ಲರ ಹತ್ರ ತಗೊಳಕ್ಕಾಗತ್ತಾ?
20 ರೂಪಾಯಿ ಮೇಡಮ್, ಇದಕ್ಕೆ ಜಾಸ್ತಿ ಇರಲ್ಲ.
ಕೊಡ್ಬೇಕಲ್ಲ.
3000 ಎಷ್ಟಿದೆ ಅದು ಅಮೌಂಟು?
12 ಗಂಟೆ ಆಯಿತು. ನಾವು ಪೂಜೆ ಎಲ್ಲ ಮುಗಿಸಿ ದರ್ಶನ ಎಲ್ಲ ಮುಗಿಸೋಷ್ಟರಲ್ಲಿ ಜನ ಸ್ವಲ್ಪ ಕಡಿಮೆನೇ ಇದ್ದರು. ಬುಧವಾರ ಅಲ್ವಾ, ಅಷ್ಟು ಜನ ಇರಲಿಲ್ಲ. ಶುಕ್ರವಾರ ಮತ್ತು ಭಾನುವಾರ ಆದರೆ ಜನ ತುಂಬ ಇರ್ತಾರೆ. ಇವತ್ತು ಸ್ವಲ್ಪ ಕಡಿಮೆ ಅಂತ ಅಲ್ಲಿ ಇವರೆಲ್ಲ ಹೇಳ್ತಾಯಿದ್ರು. ನಮಗಂತೂ ದರ್ಶನ ತುಂಬ ಚೆನ್ನಾಗಾಯಿತು. ಫುಲ್ಲು ಫ್ರೀ ಇತ್ತು ಟೆಂಪಲಲ್ಲಿ, ಅಷ್ಟು ಜನ ಇರಲಿಲ್ಲ. ಆ ಥರ ಫ್ರೀಯಾಗಿ.